ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದೊಂದು ಆಟೋ ಕಳಿಸ್ಕೊಡಿದ್ರಲ್ಲ?
ಹಲೋ. ಹ್ಞೂ ಸರ್, ಕಳ್ಸಿದ್ದೀವಿ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 2020 ಸರ್.
2020ರ ಮಾಡಲ್ ಇದು?
ಹ್ಞೂ ಸರ್.
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಓನರ್ ಫಸ್ಟ್ ಪಾರ್ಟಿ ಐತೆ.
ಫಸ್ಟ್ ಪಾರ್ಟಿ ಓನರ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಏನು ರನ್ನಿಂಗ್ ಇಲ್ಲ ಸರ್, ಇನ್ಸೂರೆನ್ಸ್ ಎಲ್ಲ ಡ್ಯೂ ಐತೆ.
ಎಲ್ಲ ಜೀರೋ ಆಗಿದೆಯಾ?
ಹ್ಞೂ.
ಅದೇನು ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಇಲ್ಲ, ಅವ್ರ ಕಡೆಗೆ ಹೋಗಿ ಸರ್.
ಅವರೇ ಮಾಡಿಸ್ಕೋಬೇಕು.
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜನ್ ಎಲ್ಲ ಮೇಜರ್ ಮಾಡಿಸಿ 3 ತಿಂಗಳಾಗೈತೆ ಸರ್.
ಎಲ್ಲ ಮಾಡಿಸಿದ್ದೀರಾ?
ಹಾಂ.
ಮೈಲೇಜ್ ಎಷ್ಟು ಕೊಡುತ್ತೆ ಇದು ಗಾಡಿ?
ಮೈಲೇಜು 25 ಕೊಡುತ್ತೆ ಸರ್.
25 ಕೊಡುತ್ತಾ?
ಹ್ಞೂ.
ಸೀಟಿಂಗ್ ಎಷ್ಟಿದು?
Seating sir, 12 seat sir, seat level.
ಹ್ಞೂ.
11, 11.
ಗಾಡಿಗೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ದೀರಾ?
ಮಾಡಿಸಿದ್ದೀವಿ ಸರ್, ಊಫರ್ ಐತೆ, TV ಐತೆ.
ಹ್ಞೂ, TV, ಊಫರು
ಎಲ್ಲ ಕೊಡ್ತೀವಿ.
ಎಲ್ಲ ಹಾಕ್ಸಿದ್ದೀರಾ?
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ದೇವದುರ್ಗ ಇರುಮಗೆರೆ ಅಂತ ಐತೆ.
ಲೋನ್ ಇದೆಯಾ ಈ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಕ್ಲಿಯರ್ ಐತೆ.
ಲೋನ್ ಯಾವುದಿಲ್ಲ. ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, 2.20 ಹೇಳ್ತೀವಿ ಸರ್.
2.20. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲು 2.10 ಹಂಗೆ ಬಿಡ್ತೀವಿ ಸರ್.
2.10?
ಹ್ಞೂ.
ಎರಡು ಎರಡು 2.10.
ಏನು ಸರ್?
2.10, 2.10 ಫೈನಲ್ ಇದು?
ಹ್ಞೂ ಸರ್.
2000 ಎಷ್ಟು ಅಂದರೆ ಮಾಡಲು?
2020 ಸರ್.
ಓನರು?
ಒಂದು ಫಸ್ಟ್ನೇ ಪಾರ್ಟಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹ್ಞೂ ಸರ್.
ಗಾಡಿ ಕಂಡೀಷನ್, ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ? ಇಂಜಿನ್ ಕೆಲಸ ಮಾಡ್ತಿದ್ಯಾ?
ಎಲ್ಲ ಸರ್, ಇಂಜಿನ್ ಕೆಲಸ ಮಾಡಿಸಿದ್ದೀವಿ ಸರ್ ಎಲ್ಲ.
2.10 ಫೈನಲ್?
3 ತಿಂಗಳಾಯ್ತು ಸರ್ ಇಂಜಿನ್ ಕೆಲಸ ಮಾಡಿ.
2,10,000 ಫೈನಲ್ ಇದು?
ಹ್ಞೂ ಸರ್.
2.10. ಲೊಕೇಶನ್ ಎಲ್ಲಂದ್ರೇನ?
ದೇವದುರ್ಗ ತಾಲೂಕು, ಇದು ಇರುಬಗೆರೆ ಅಂತ.
ಇರುಬಗೆರೆ.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು sir, okay okay.
Thank you.